ಕೊಟ್ಟಳ ಬಣ್ಣ
ಅನಾದಿಗೆ ತಾ
ಕೊಟ್ಟಳ ಬಣ್ಣ.
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಮಾಡ್ಯಾಳೋ
ನಿರ್ಮಾಣ
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ಮಾಡ್ಯಾಳೋ ನಿರ್ಮಾಣ ಹಾಗೆ ಆಗ ಹಾಗೆ ಹಾಗೆ
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ದೇಬುಣಾದೆ ಮಾಡ್ಯಾಳೋ ನಿರ್ಮಾಣ
ಮಾಡ್ಯಾಳೋ ನಿರ್ಮಾಣ
ಅವ್ವ ಕುತ್ತ ಮಾಡ್ಯಾಳೋ.
ಮಾಡ್ಯಾಳೋ ನಿರ್ಮಾಣ ಹಾಗೆ ಆಗ ಹಾಗೆ ಹಾಗೆ
ನಿರ್ಮಾಣ
ಶೂನ್ಯ ಮಾ ಶೂನ್ಯ ಅದಕ್ಕೆ ಆದಿ ಸೊನ್ನಿಗ ಆಧಾರ ಅದಕ್ಕೆ ಆದಿ ಸೊನ್ನಿಗ ಆಧಾರ ಅದಕ್ಕೆ ಅಣ್ಣ.
ಹೆಣ ಆಧಾರಕ್ಕೆ ಹೆಣ ಆಧಾರಕ್ಕೆ ಹೆಣ. ಆ
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತ ಒಮ್ಮೆ
ಹೆಚ್ಚಾಯ್ತ ನೋಡ ನಿರ್ಮಾಣ
ಹಾ
ಏನ್ ಹೇಳ್ತಾರು?
ಆಗ
ಏನ್ ಹೇಳ್ತಾರೆ ಯವ್ವ?
ಆದಿಯಲ್ಲಿ ಇದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾ ಕೊಟ್ಟಳ ಬಣ್ಣ.
ಹೌದು ಹೌದವ್ವ.
ಆದಿ ಅನಾದಿ ಬಡ್ಡಿ ಬುಣಾದಿಗೆ ಮಾಡ್ಯಾಳು ನಿರ್ಮಾಣ.
ನಿರ್ಮಾಣ ನಮ್ಮ ತಾಯಿನ ಮಾಡ್ಯಾರ, ಇವರಪ್ಪ ಎಲ್ಲಿ ಮಾಡ್ತಾನ?
ಹಾ ಅದಕ್ಕ ಶೂನ್ಯ ಮಾ ಶೂನ್ಯ ಅದಕ್ಕಿ ಹೆಣ್ಣ, ಆದಿ ಸುನ್ನಿಗೆ ಆಧಾರಿದ್ದಕ್ಕಿ ಹೆಣ್ಣ.
ಯಾರಿಗೆ ಕಾಣಿಸೇ ಇಲ್ಲ ಅವ. ಹಾ ಹೌದು ಹೌದವ್ವ.
ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾ ಆತ ಒಮ್ಮೆ ಮಾಡ್ಯಾಳ ನಿರ್ಮಾಣ.
ಮಾಡ್ಯಾಳ ನಮ್ಮ ತಾಯಿ ನಿರ್ಮಾಣ. ಹಾ
ಶೂನ್ಯ ಮಾ ಶೂನ್ಯ ಅದಕ್ಕಿ ಹೆಣ್ಣ, ಆದಿ ಸುನ್ನಿಗ
ಹೆಣ ಆಧಾರಕ್ಕೆ ಹೆಣ ಆಧಾರಕ್ಕೆ ಹೆಣ.
ಆದಿ ಸುನ್ನಿಗ
ಆ
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾ ಆತ ಒಮ್ಮೆ ಮಾಡ್ಯಾಳ.
ಹೆಚ್ಚಾಯ್ತ ನೋಡ ಮಾಡ್ಯಾಳೋ
ನಿರ್ಮಾಣ
ಹಾಗೆ ಆಗ ಹಾಗೆ ಆಗ
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾ ಆಯ್ತ ಒಮ್ಮೆ ಮಾಡ್ಯಾಳ.
ಹೆಚ್ಚಾಯ್ತ ನೋಡ ಮಾಡ್ಯಾಳೋ ಹಾಗೆ ಆಗ ಹಾಗೆ ಹಾಗೆ
ನಿರ್ಮಾಣ
ರಜತಮ ಸತ್ವ ಮೂರು ಗುಣ, ಮೂರು ಗುಣಕ ತಾಯಿನೇ, ಮೂರು ಗುಣಕ
ತಾಯಿನೇ ಕಾರಣ ತಾಯಿನೇ ಕಾರಣ. ಆ
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ ಮಾಡಿ ಜ್ವಾಪಾನ ತಾಯಿ ಕುತ್ತ
ಮಾಡ್ಯಾಳೋ ನಿರ್ಮಾಣ
ಮಾಡ್ಯಾಳೋ ಜೋಪಾನ
ಮಾಡ್ಯಾಳು.
ಹಾಗೆ ಆಗ ಹಾಗೆ ಹಾಗೆ
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ ಮಾಡಿ
ವರ್ಣ ಕೊಟ್ಟಿರಿ ಮಾಡ್ಯಾಳೋ ಜೋಪಾನ
ಮಾಡ್ಯಾಳೋ ಜೋಪಾನ
ಮೂರು ಮಂದಿನ ಮಾಡ್ಯಾಳು.
ಮಾಡ್ಯಾಳೋ ಜೋಪಾನ ಹಾಗೆ ಆಗ ಹಾಗೆ ಹಾಗೆ
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಶ್ರೀದೇವಿಯ ಚರಣ.
ಪಟ್ಟಣ ಶ್ರೀದೇವಿಯ ಚರಣ ಶ್ರೀದೇವಿಯ ಚರಣ. ಆ
ಏ ಕಂದ ವಾಸುನ ಚಂದದ ಕವಿಗಳು ವೈರಿ
ವೈರಿ ಹೊಡೆದಂಗ ಬಾಣ, ಎದ್ಯಾಗ ಹೊಡೆದಂಗ ಬಾಣ,
ಎದೆ
ಪಡಾಡಡ ಮಾರಿ
ವೈರಿ ಹೊಡೆದಂಗ ಬಾಣ. ಆಗೆ ಆಗ ಆಗೆ ಆಗ ಆಗೆ.
ಏ ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊಡೆದಂಗ ಬಾಣ, ಎದ್ಯಾಗ ಹೊಡೆದಂಗ ಬಾಣ,
ಬರಾರ ಮಾರಿ
ಪಡಾಡಡ ಮಾರಿ.
ಮಾರಿ ಹೊಡೆದಂಗ ಬಾಣ. ಆಗೆ ಆಗ ಆಗೆ ಆಗ ಆಗೆ.
ಆ
ಅದ ಕವಿಗಳು ಏನ್ ಹೇಳ್ತಾರಿಪ್ಪ?
ಏನಂತ ಹೇಳ್ತಾರ್ರಿ ತಂಗಿ?
ಈ ಗಣಪತಿ ಆತು, ಇವ್ ಪರಮಾತ್ಮ ಆತು, ಈ ಕಡೆ ಸುದ್ದಿ ಬತ್ತಿವ್ರದ.
ಹೌದು ಹೌದ್ರಲ್ಲ,
ಆದಿಯಲ್ಲಿ ಇದ್ದಕ್ಕಿ ನನ್ನ ಹೆಣ್ಣ, ಅನಾದಿಗೆ ತಾ ಕೊಟ್ಟಾಳ ಬಣ್ಣ, ಆದಿ ಅನಾದಿ ಬಡ್ಡಿ ಬುನಾದಿಗೆ ಮಾಡ್ಯಾಳ ನಿರ್ಮಾಣ.
ಹೌದ. ಬಣ್ಣ ಮಾಡ್ಯಾಳ ನಮ್ಮವ್ವ ನಿರ್ಮಾಣ.
ಆ ಸೊನ್ನೆ ಮಾ ಸೊನ್ನೆ ತ್ರೀ ಸೊನ್ನೆ ನಿಸೊನ್ನೆ ಅದರ ಅಚ್ಚಿ ಕಡೆ ಇದ್ದಕ್ಕಿ ಹೆಣ್ಣ, ಇದರ ಅಚ್ಚಿ ಕಡೆ ಎಲ್ಲಿದ ನಿನ್ನ ಪರಮಾತ್ಮ?
ಹೌದು ಹೌದು ಹೌದಲ್ಲ. ಎಲ್ಲಿದಾನ ಒಬ್ಬ ಸೂರ್ಯನ ಮಾಸ್ತರ?
ಸುನ್ನಾಳ ಪರಮಾತ್ಮ ಎಲ್ಲಿದಿ ನೀನು?
ಎಲ್ಲಿದೀನಿ?
ನೀ ಪರಮಾತ್ಮ ದೊಡ್ಡವದಿ ಈಗ ನೋಡ, ನಿನಗೆ ಹೆಂಗೈತಿ?
ಹೌದ.
ಯಾವ ರಾಮದುರ್ಗ ತಾಲೂಕ, ಜಿಲ್ಲಾ ಬೆಳಗಾವಿ, ಸುನ್ನಾಳ ನಿನ್ನ ಊರ ಠಿಕಾಣ ಐತಿ ನಿನಗ.
ಹಾ ಮಕ್ತುಮ್ ಸಾಹೇಬ್ರು. ಹೌದು ಆಯ್ತಲ್ಲ.
ಹಂಗ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು ಇವಂದು?
ಹಾ ಬೇಕ್ರಲ್ಲ, ಬರೇ ಸುಮ್ಮ ಹಾಡೋದಾದ್ರೆ ಹಂಗ.
ಆ ಬರೇ ಅಪ್ಪ ಅಪ್ಪ ಅಂತಂದದೇನತ್ತಾರಲ್ಲ, ಒಂದ್ ಮಾತು ಹೇಳಿ ತಾವ ಹೋಗ್ಯಾರ ತಮ್ಮ.
ಹಾ ಏನಂತ್ರಿ ಅವ?
ಕುಸ್ತಿ ಹಿಡಿದ್ರ ಒಳಗಿನ ಮುಕ್ಕಳು ಹರಿದಿರ್ಬೇಕಂತ ಕರಿ, ಚಡ್ಡಿ ಹರಿದಿರಬಾರ್ದತ್ತ.
ಹಾ ಹಾ ಇವ್
ಕರೆಕ್ಟ್ ಜೋಡಿಸಿಬಿಟ್ರಿ ಅಂದ್ರೆ ಹಗಲೆಲ್ಲ ಹೋಗಿ ಅದಕ್ಕೆ ಕೈ ಹಚ್ಚಬೇಡ್ರಿ.
ಹಾ ಸಿಕ್ಕಂಗ ಚುಚ್ಚುದು
ಅದಕ್ಕೆ ಕೈ ಹಚ್ಚೋದೇನ, ನಮ್ಮ ಗಂಟ್ಲ ಹಿಚ್ಕೋದೇನ, ಎಲ್ಲ ಒಂದಾಗಿ ಬಿಡ್ತೈತಿ.
ಎರಡು ಒಂದ.
ಹಾ ಅದಕ್ಕೆ ರೀ ಲೈಟ್ ಹೋಗಂಗೆ ಕಾಣಿಸ್ತಂದ್ರೆ ಜನ್ರೇಟ್ರ ಜನ್ರೇಟರ್ ಆದ ಬಳಿಕ ಲೈಟ್ ಜರ ಆ ಕಡೆ ವಿಚಾರ ಮಾಡ್ತು ಬರ್ರಿ.
ಹಾ ಹಾ ಹೌದವ್ವ.
ಯಾಕಂದ್ರೆ ಎಡಬಿಡದೆ ಕಾರ್ಯಕ್ರಮದಾವ ಈಗ ಸದಾ ಇದನ್ನ ಮುಗಿಸೋಣ, ಮಾತು ಅವ್ರಾದಕ್ಕೆ ಹೋಗ್ಬೇಕಾಗೈತಿಪ್ಪ.
ಹಾ ನಡೆದವ್ರಲ್ಲ. ಹೌದವ್ವ.
ಅದಕ್ಕೆ ಏನು ಹೇಳತ್ಯಾರು,
ಹಾ ಏನ್ ಹೇಳ್ತಾನ ಮಕ್ತುಮಣ?
ಯಾವಕ್ಕೆ ಒಬ್ಬಾಕಿ ಹೆಣ್ಮಗಳಿಗೆ ಒಂದು ಮಾತು ಹೇಳ್ರವ್ರು, ನಿಮ್ಮ ತಾಯಿನ ನಂಬಿ ಯಾರೂ ಧನ್ಯ ಆಗಿಲ್ಲ, ಪರಮಾತ್ಮನ ನಂಬಿ ಎಲ್ಲಾರು ಧನ್ಯ ಆಗ್ಯಾರ.
ಹಾ ಹೌದು ಹೌದಲ್ಲ ಹೇಳ್ಯಾನ. ಹಾ ಹಾ ಹಾ
ಮತ್ತ ಸುರುವಾದಿಗೆದ್ದ ಸ್ತೋತ್ರ ಮಾಡಿದೇವಲ್ಲ, ಏನಂತ ಹೇಳಿ?
ಏನಂತ ಮಾಡಿದ್ದೇವ್ರಿ?
ಸುರವಿಗೆ ಸರಸ್ವತಿನ ನೆನಸೋ, ತೊದಲ ನಾಲಿಗೆಲೆ ಬದಲ ಹೋದರ ಕರುಣಿಸಕಿನ ಕರೆಸೋ.
ಹೌದವ್ವ.
ಸರಸ್ವತಿನ ಸ್ತೋತ್ರ ಮಾಡಿದ ತಕ್ಷಣ ನಮ್ಮ ಗಂಡ ಹಾಡೋರು ಒಂದು ಮಾತು ಹೇಳತ್ಯಾರಿ.
ಏನ್ ಹೇಳ್ತಾರು?
ಸರಸ್ವತಿದ ಸ್ತೋತ್ರ ಮಾಡಿದಿ ನೀನು, ಮಾರಿ ಮ್ಯಾಗಿನ ಮೂಗ ಮುಕ್ಕಾಗೈತಿ, ಅಕ್ಕಿ ಹಂಗ ನಡಿತಾಳ ಚಾಜಕಾತ ಕೇಳತ್ಯಾರಿ ಇವ್ರು.
ಹಾ ಆ ಇವ್ರು ಮೂರು ಮಂದಿ ಕೇಳ್ತಾರಲ್ಲ, ಅವನ್ ಗುರುತಿಲ್ಲ.
ಏ ತಮ್ಮ, ಅಲ್ಲೋ ಮಾರಿ ಮ್ಯಾಗಿನ ಮೂಗ್ ಹೋಗೈತಿ ಏನಾಕಿದೇನ?
ಇಲ್ಲ.
ಮಾರಿ ಮ್ಯಾಗಿನ ಮೂಗ್ ಹೋಗಿಲ್ಲ, ಎದಿ ಮೂಗ್ ಹೋಗ್ಯಾವ ಅನ್ನಂಟ್ಲಿ ವೀಣಾ ಅಡ್ಡ ಹಿಡ್ದಾಳಕಿ.
ಹೌದು ಹೌದಲ್ಲ, ವಿಣಾಯ ಅಡ್ಡಿ ಹಿಡ್ದಾಳ.
ವೀಣಾ ಯಾಕೆ ಅಡ್ಡ ಹಿಡಿಬೇಕಾಗೈತಿ?
ಹಾ
ಎದಿ ಮ್ಯಾಗಿನ ಮೂಗ್ ಹೋಗೈತಿ ಅನ್ನಂಟ್ಲಿ. ಅದು ಯಾವಾಗ?
ಯಾವಾಗ್ರಿ?
ಮಾರಿ ಮ್ಯಾಗಿನ ಮೂಗ್ ಹೋಗಿಲ್ಲ, ಯಾರ ಕಡೆ ಬಡಸ್ಕೊಂಡು ಯಾವ ಊರಾಗ್ರಿ ಹೇಳಿ, ಅದು ಮೂಗ್ ಹೋಗಿದ್ದು ದಗದ್ ಬ್ಯಾರೆದಕ್ಕಿದೈತಿ ಅದ.
ಮೂರು ಮಂದಿ ಸಾತಿರಿ ಮತ್ತ. ಹೌದು ಹೌದಲ್ಲ.
ಹಾ ಅದಕ್ಕ ಮಾರಿ ಮ್ಯಾಗಿನ ಮೂಗ್ ಹೋಗಿಲ್ಲಪ್ಪ, ಅದಕ್ಕೆ ಯಾಕೆ ಎದಕ್ ಹೋಗೈತಿ, ಯಾವ ಟೈಮ್ದಾಗ ಹೋಗೈತಿ ಅಂತ ಕೇಳತ್ಯಾರ.
ಹೌದು. ಹಾ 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 ಹೌದವ್ವ.
ಸರಸ್ವತಿ ಮೂಗ್ ಯಾಕೆ ಹೋಗೈತಿ, ಲಕ್ಷ್ಮಿ ತುರುಬ್ ಯಾಕೆ ಹೋಗೈತಿ, ಇವೆಲ್ಲ ಯಾವ ಟೈಮ್ದಾಗ ಹೋಗ್ಯಾವು ಅಂತ ಕೇಳತ್ಯಾರು.
ಹಾ ಹೌದು ಹೌದ್ರಿ.
ನಡಿಲ್ರಿ ಸಣ್ಣಂಗಿ.
ಹಾ ನಡಿ.
ಇದು ಅಲ್ಲದ ಗಂಡ ಹಾಡವ್ರೇನೇನ ಕೇಳ್ತ
ಕೇಳ್ತಾರೋ. ಹೌದವ.
ಏ ಪ್ರಶ್ನೆ ಬಾಳ ಮಾಡಿ ಹಾದಿ ನಿತ್ತ ಮಂದಿ
ಮಾನ್ಯ
ತಮ್ಮ ಸರಸ್ವತಿ ಮೂಗ ಹೋಗಿ ತೆಂದ್ಯೋ ಆವಾಗ ಆಕಿಗೆ ಯಾರ ಶ್ರಾಪ ಆಗಿತ್ತಂತ ಕೇಳಿದಿ ನನಗ.
ನಮಗ.
ಏ ಸರಸ್ವತಿ ಮೂಗ ತಮ್ಮ ಹೋಗ್ಬೇಕಾದ್ರ ಕೇಳೋ
ಈಗ ಹೌದು.
ಏ ಅದರ ದಗದ ಬ್ಯಾರೆ ಐತಿ ತಿಳಿಸುವೆ ಒಟ್ಟ ಲಕ್ಷ ಕೊಟ್ಟ ಕೇಳೋ ತಮ್ಮ.
ನಿನಗ
ಹಾಡಿನ ಹಾಗೆ ಆಗ ಹಾಗೆ ಆಗ ಹಾಗೆ.
ಮ್ಯಾಗ
ಒಂದನೊಂದ ಟೈಮ್ದೊಳಗ ದಕ್ಷ ಬ್ರಹ್ಮ ಇದ್ದು
ಆಗ ಏನಾಯ್ತವ?
ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷ ಎಣಿ ಇದ್ಳು ಆವ
ಆವಾಗ
ತಮ್ಮ ನಂದಿ ಒಳಗ ಅಲ್ಲೊಂದು ತಗದ ಆತು ಆವಾಗ
ಆವಾಗ
ದಕ್ಷ ಬ್ರಹ್ಮ ಯಜ್ಞ ಹೂಡಿದ್ದಪ್ಪ ತನ್ನ ಮನೆಯಾಗ.
ಮನೆ ಒಳಗ
ಏ ಎಲ್ಲ ಹೆಣ್ಣ ಮಕ್ಕಳನ್ನ ಕರ್ಸಿದ ದ್ರಾಕ್ಷ ಎಣಿಗೆ ಬಿಟ್ಟಿದ್ದಾಗ
ಯಾಗ
ಹೌದವ.
ಆಗ ದ್ರಾಕ್ಷ ಎಣಿ ವಿಚಾರ ಮಾಡ್ಯಾಳ ತನ್ನ ಮನದ, ನಮ್ಮ ಅಪ್ಪಗ ಬಾಳ ಹೆಣ್ಣ ಮಕ್ಕಳ ಹುಟ್ಟಿದ್ವಿ,
ಮನದಾಗ ಈಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಅರವತ್ತೆರಡ ಮಂದಿ ಹೆಣ್ಣ ಮಕ್ಕಳದಿವ ನಮ್ಮಪ್ಪಾಗ,
ಹೌದವ.
ನನ್ನ ಮರ್ತದು ಬಿಟ್ಟ ನೇನ ದನಗಿಯ ಒಳಗ. ಹಿಂಗ ತಿಳಿದ ವಿಚಾರ ಮಾಡ್ತಾಳಪ್ಪ ಕೈಲಾಸದೊಳಗ. ಅಲ್ಲಿ ನಂದಿನ ಕರ್ಕೊಂಡು ಹೋಗ್ಯಾಳ ದಕ್ಷ ಬ್ರಹ್ಮನ ಮನಿ ಒಳಗ. ಏ ನಂದಿನ ಕರ್ಕೊಂಡು ಹೋದಳ ದಗದ ಒಂದ ಆತು.
ಆಗ
ಏನಾಯ್ತ್ರವ?
ಏ ದಕ್ಷ ಬ್ರಹ್ಮನ ಅಂಗಳದೊಳಗ ನಿತ್ತಾಳವ, ಇವ ಬಾಯಿಗೆ ಬಂದಂಗ ಬೇಯತಾನೋ ದ್ರಾಕ್ಷ ಎಣ್ಣೆ.
ಆಗ ಅಯ್ಯಣಿಗ
ಹಾಗೆ ಆಗ ಹಾಗೆ ಆಗ ಹಾಗೆ.
ಕರಿಲಾರದವ್ರ ಮನೆಗೆ ಕಳಸಗಿತ್ತಿಯಾಗಿ ನೀನು
ಏನಾಯ್ತ್ರಿ ಮುಂದ?
ಏ ನಾಚಿಕೆ ಎಲ್ಲ ಬರ್ಲಾಕಂದ ಆಗಿನ ಗಳಿಗ್ಯಾಗ ತಮ್ಮ ಬಾಯಿಗೆ ಬಂದಂಗ ಬೇಯತಾನೋ ತನ್ನ ಮಗಳಿಗೆ.
ಒಟ್ಟ ಅಪಮಾನ ಮಾಡ್ಯಾನಪ್ಪ ದ್ರಾಕ್ಷಾಯಣಿಗೆ. ಏ ದ್ರಾಕ್ಷಾಯಣಿ ತಾ ಕೂತ ವಿಚಾರ ಒಂದ ಮಾಡತಾಳ.
ಏನಂತವ?
ನನಗ ಅಪಮಾನ ಮಾಡ್ಯಾನಂದ್ರ ನಮ್ಮಪ್ಪ ಇದನ್ನ ಮಾರಿ ಇಟ್ಕೊಂಡು ಹೋಗಬಾರ್ದಂದ್ರ ಕೈಲಾಸ
ಈಗ ಒಳಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಡ್ಬೇಕಂತ
ಏನ್ ಮಾಡ್ತಾಳ ಅವಾಗ?
ಅವ ಯಜ್ಞದೊಳಗ ಹೂಡಿದ ತಮ್ಮ ಆತು ಹೆಂಗ್ಯಾಂಗ. ಅದೇ ಯಜ್ಞದೊಳಗ ಹಾರಿ ಪ್ರಾಣ ಕೊಟ್ಲು ಆವಾಗ. ಈ ಸುದ್ದಿ ಓದ ತಿಳಿಸ್ಯಾನ ನಂದಿ ಆವಾಗ. ಏ ದ್ರಾಕ್ಷಾಯಣಿ ಯಜ್ಞ ಒಳಗ ಹಾರಿದ ಸುದ್ದಿ ಹೇಳ್ಯಾನ ಹೋಗಿ.
ಏನಂತ ಹೇಳ್ದೇವ?
ಏ ಇದರ ಸುದ್ದಿ ತಿಳಿಸ್ಯಾನಪ್ಪ ಪರಮಾತ್ಮ.
ಮಗ
ಅಲ್ಲಿ ಪರಮಾತ್ಮ ಸುಮ್ಮ ಕುಂಡ್ರಲ್ಲಿಲ್ಲ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನನ್ನ ಹೆಂಡತಿ ಪ್ರಾಣ ಹೋಗೈತಿ ಅಂದ್ರ ಬದುಕಲ್ ಹೆಂಗ ನಾನು?
ವಿಚಾರ ಮಾಡ್ತಾನ.
ಅದಕ್ಕ ರುದ್ರ ಅವತಾರ ತೊಟ್ಟ ಕುಣಿಲ ಕತ್ತು ಆವಾಗ. ತಮ್ಮ ಜಡಿ ಬಿಚ್ಚಿ ಹೊಡೆದ ನನ್ನ ಭೂಮಿಯ ಮ್ಯಾಗ. ಅಲ್ಲಿ ವೀರಭದ್ರ ಹುಟ್ಟಿ ಬಂದ ಕೇಳು ಆವಾಗ. ಏ ವೀರಭದ್ರ ಹುಟ್ಟಿ ಬಂದ ಪರಮಾತ್ಮಗ ಕೇಳತಾನೋ,
ಏನಂತ್ರಿವ?
ಏ ನನ್ನ ಎದಕ ಹುಟ್ಟಿಸಿ ಬಿಟ್ಟಿ ಧರುಣಿಯ ಮ್ಯಾಗ, ನನ್ನಿಂದೇನ ಕಾಯಕ ಆಗ್ಬೇಕಾಗೈತಿ ಹೇಳಪ್ಪ.
ಮ್ಯಾಗ ನನಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಪರಮಾತ್ಮ ಹೇಳತಾನು ನೀ ಹುಟ್ಟಿ ಬರ್ಬೇಕಾದ್ರ
ಏನ್ ಮಾಡ್ಬೇಕು?
ಏ ದಕ್ಷ ಬ್ರಹ್ಮ ನಮ್ಮ ಮಾವ ಅದಾನ ಇದ್ರಾಗ. ನನ್ನ ಹೆಂಡತಿಗೆ ಬಾಯಿಗೆ ಬಂದಂಗ ಬೇದನ ಅಂಗಳ ಹೊರಗ. ಅಪಮಾನ ತಾಳದಕ್ಕಾಗಿ ಜಿಗದಳ ಅಗ್ನಿಕುಂಡದಾಗ. ಏ ದಕ್ಷ ಬ್ರಹ್ಮನ ವಧ ಮಾಡಿ ಬರುವುದಕ್ಕಾಗಿ ನಿನ್ನ ನಾನು
ಏನ್ ಮಾಡ್ತಾರೋ?
ಏ ಹುಟ್ಟಿಸಿ ಬಿಟ್ಟನಿ ವೀರಭದ್ರ ಧರುಣಿಯ ಮ್ಯಾಗ.
ಮ್ಯಾಗ
ಈಗಿಂದೀಗ ಹೋಗಿ ತೆಲಿಯ ಹೊಡೆದ ಬಾರೋ ಅವ.
ಇದ್ರಾಗ ಹಾಗೆ ಆಗ ಹಾಗೆ ಆಗ
ಎಷ್ಟ ಕೇಳಿ ವೀರಭದ್ರ ಹೊಂಟನಪ್ಪ ಕೇಳಿ
ಆಗ
ಹೌದು ಹೌದ.
ದಕ್ಷ ಬ್ರಹ್ಮನವಾದ ಮಾಡಲಾಕ ನಡೆದು ಆವಾಗ ಮೊದಲ ಅಗ್ನಿದೇವ ಬಿಡಿಸಲಾಕ ಬಂದ ಬಂದಾಗ ಅಗ್ನಿದೇವನ ನಾಲಿಗೆ ಹಿಡದ ಕಿತ್ತಿ ಒಗದು ಆವಾಗ ಏ ಮುಂದ ಕೂತು ಹೋಗೋದ್ರೊಳಗ ಸೂರ್ಯದೇವ ಅಡ್ಡ ಬಂದ.
ಏನ್ ಮಾಡ್ತಾನ?
ಏ ಸೂರ್ಯದೇವನ ಒದ್ದ ಹಲ್ಲ ಮುರಿದು ತಮ್ಮ ಎಲ್ಲಾರು ಕೇಳಿದಾರ ಕೇಳಲಿದ್ರ ಭದ್ರಾಗ.
ಆವಾಗ ಆಗ
ಗಾಗೆ
ಎಲ್ಲ ಗಣಸ ಮಕ್ಕಳ ಕೂಡಿ ಹೆಣ್ಮಕ್ಳಿಗೆ ಹೇಳತಾರೋ
ಏನಂತ ಹೇಳ್ತಾರೆ?
ಎನ್ನ ನಿಮ್ಮ ಮಾತ ಕೇಳ್ತಾನ್ಯಾನ ಹೋಗ್ರಿ ನೀವೀಗ. ಮೊದಲ ಲಕ್ಷ್ಮಿ ಹೋಗಿ ನಿತ್ತಳ ವೀರಭದ್ರನ ಎದುರೀಗ. ದಕ್ಷ ಬ್ರಹ್ಮ ಎಷ್ಟಾದ್ರೂ ನಮ್ಮ ಅಪ್ಪ ಜಗದಾಗ. ಏ ತಪ್ಪಾಗುದಾಗೈತ್ಯಪ್ಪ ಹೊಡಿಯಬ್ಯಾಡ ಅಂದಾಳ.
ಏನ್ ಮಾಡ್ತಾನೋ?
ಎಷ್ಟ ಪರಿ ಕೇಳಕೊಂಡ್ರು ವೀರಭದ್ರ ತನ್ನ ತಲವಾರ್ ಬೀಸಿ ಬಿಟ್ಟ ನಪ್ಪ ತುರ್ಬಿನ ಒಳಗ.
ಅವಾಗ
ಗಾಗೆ
ತಲವಾರ ಬೀಸಿ ಬಿಟ್ಟ ತುರ್ಬ ಅಲ್ಲಿ ಹೋಗೈತ್ಯ.
ಆಗ
ಕರೆ ಐತಲ್ಲ.
ಆ ತುರ್ಬ ಏನ ಆಗೈತಿ ಅಂದಿ ನಿತ್ತ ಮಂದ್ಯಾಗ.
ಆ
ತಮ್ಮ ಅದೇ ತುರ್ಬ ಚಾಜಕ ಬಂದದ ಭೂಮಿ ತಲೆ ಮ್ಯಾಗ.
ಆ
ದೊಡ್ಡ ದೇವರ ಗುಡಿ ಒಳಗ ಪಾಲಿಕೆ ಇರ್ತಾವೋ ಈಗ.
ಈಗ
ಏ ಅದೇ ಪಾಲಕಿ ಒಳಗ ತಮ್ಮ ಚೌರಿಯಾಗಿ ಮೆರಿಯತೈತಿ.
ಹೌದವ್ವ.
ಏ ಲಕ್ಷ್ಮಿ ತುರ್ಬ ಐತಿ ತಮ್ಮ ಕೇಳೋ ಇದ್ರ.
ಇದ್ರಾಗ
ಅದೇ ಲಕ್ಷ್ಮಿ ತುರ್ಬ ಚೌರಿಯಾಗಿ ಉಳದದ ಜಗದಾಗ.
ಉಳಿದ ಜಗದಾಗ ಆಗೆ ಆಗ ಆಗೆ ಆಗ ಆಗೆ
ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತಿ.
ಏನಂತ ಕೇಳ್ತಾರೆ?
ಎನ್ನ ಸರಸ್ವತಿ ಮೂಗ ಹೋಗೈತಿ ಅಂದಿ ಅದ್ರಾಗ. ಆಗ ಸರಸ್ವತಿ ಅಡ್ಡ ಹೋಗ್ಯಾಳ ವೀರಭದ್ರಾಗ. ತನ್ನ ತಲವಾರ ಮಾತ್ರ ಹಾರಿಸಿ ಬಿಟ್ಟ ಆಕಿ ಎದಿ ಮ್ಯಾಗ.
ಏ ಎದೆಯ ಮ್ಯಾಲ ಹಾರಿಸಿದ ಬಳಕ ಎದೆಯ ಮೂಗ ಹೋಗ್ಯಾವಾಗ.
ಹೌದುವ.
ಏ ದುಃಖ ಮಾಡಿ ಅಳತಳ ಸರಸ್ವತಿ.
ಆವಾಗ
ಎಲ್ಲ ದೇವತ್ಯಾರ ಕೂಡಿಕೊಂಡ್ರ ಒಂದೇ ಗಳಿಗ್ಯಾಗ.
ಕಣದಾಗ
ನಿನ್ನ ಎದಿ ಮೂಗ ಸದ್ದ ಚಾಜಕ್ಕ ಬರ್ಬೇಕಾದ್ರ
ಏನ್ ಮಾಡ್ಬೇಕ್ರಿವ?
ಏ ಅವ ಸಹಿತ ಚಾಜಕ ಬಂದವ ಧರುಣಿಯ ಮ್ಯಾಲ. ತಮ್ಮ ಹುಟ್ಟಿದ ಕೂಸ ಹೊಟ್ಟಿ ತುಂಬ್ಕೋತೈತ್ಯೋ ಆದರೀಗ. ಅದಕ್ಕ ಎದೆಯ ಮೂಗ ಕಪ್ಪ ಬಣ್ಣದ ಎಟ್ಟಾರೋ ಈಗ. ಏ ಎಂಬತ್ನಾಲ್ಕ ಜೀವರಾಶಿ ಹೊಟ್ಟಿ ತುಂಬ್ಕೋಬೇಕಾದ್ರ
ಏನ್ ಮಾಡ್ತಾವ್ರಿ?
ಏ ಹುಟ್ಟಿದ ಮಗ ರೊಟ್ಟಿ ತಿನ್ನುವುದಿಲ್ಲೋ ಜಗದ, ಅದೇ ಎದಿ ಮೂಗದಿಂದ ಜೋಪಾನ.
ದಾಗ ಆಗ್ಯಾನ.
ಏನು ಕೇಳ್ಯಾರು?
ಏನಂತೇವ?
ಸರಸ್ವತಿ ಮೂಗ ಏನಾಗೈತೆ? ಆಕಿ ಮಾರಿ ಮ್ಯಾಗಿನ ಮೂಗಲ್ಲ, ಎದಿ ಮ್ಯಾಗಿನ ಮೂಗ. ಅದಕ್ಕ ಸದ್ದಕ್ಕ ಏನು ತಲವಾರ್ ಹಾಸಿ ಬಿಟ್ಟಿದ್ದಲ್ಲ, ಕಂದ ಬಣ್ಣ ಗಟ್ಟಿತ್ತದು.
ಹಾ ಹೌದಾ? ಖರೆ ಐತ್ರಲ್ಲ.
ಕಂದ ಬಣ್ಣ ಗಟ್ಟೈತಿ ಅನ್ನಟ್ಲೇನ ಪ್ರತಿಯೊಂದು ಮನುಷ್ಯಾಗ ಕಪ್ಪು ಕಲರ್ ಸಿಕ್ಕ ಉಳಿಬೇಕಾಗೈತಿ.
ಹಾ ಹೌದು ಹೌದ್ರಲ್ಲ.
ಈಗ ನೋಡ್ರಿ, ಒಂದು ಕಲ್ಲು ಬಡ್ಡ್ಯಾಗ ಕೈ ಜಬಿತ್ತಂದ್ರ, ಕೈ ಜರ್ಕರ ಜಬಿತ್ತಂದ್ರ ರಕ್ತ ಜಮಾ ಆಗಿ ಹೆಂಗ ಆಗ್ತತಿ ಕಲರ?
ಹೆಂಗ್ರಿ? ಹಾ ಹಾ ಕರ್ಗ.
ಕರ್ರಗ ಕಪ್ಪು ಕಲರ್ ಬಣ್ಣ ಬರ್ತೈತಿ.
ಹೌದು ಹೌದು.
ಹಂಗ ತಲವಾರ್ ಹಾಸಿದ ಬಳಕನ ಕಪ್ಪು ಕಲರ್ ಸಿಕ್ಕ ಮೂಡೈತಿ ಎದಿ ಮ್ಯಾಲ.
ಹಾ ಹೌದು.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿದ ತಕ್ಷಣ ನಿನ್ನ ಎದಿ ಮೂಗ ಕುಡ್ದು ಎದಿ ಮೂಗಿನಿಂದನ ಪಂಚಾಮೃತ ಸೇವನೆ ಮಾಡಿ ಜಗದಾಗ ದೊಡ್ಡ ಆಗ್ಲಿವ ಅಂತೇಳಿ ಆಶೀರ್ವಾದ ಮಾಡ್ಯಾರ.
ಹಾ ಹೌದು ಖರೆ ಐತಿವ.
ಅದಕ್ಕ ಈಗ ಪ್ರತಿಯೊಂದು ಮಕ್ಕಳಿಗೆ ನೋಡಿ ನೀವು ಎದಿ ಮೂಗು ಎಟ್ಟ ಮನುಷ್ಯ ಬೆಳಗಿದ್ರು ಎದಿ ಮೂಗ ಕಪ್ಪಿರ್ಲಾಕ ಬೇಕ.
ಹೌದು ಹೌದಲ್ಲ. ಹೌದಲ್ಲ.
ಅದು ಅಲ್ಲಿ ತಳದಾಗ ಆಗಿರೋ ಸುದ್ದಿ.
ತಳದಾಗ ಆಗಿದ್ದಲ್ಲ
ಇನ್ನು ಲಕ್ಷ್ಮೀ ತುರ್ಬ ಅಂತ ಕೇಳಿದ್ದೆ, ಅದು ಚೌರಿಯಾಗಿ ಉಳದೈತಿ, ಸದ್ದ ನೋಡ್ಲಕ್ ಸಿಗ್ತೈತಿ.
ಪಾಲ್ಕಿ ಒಳಗೆ. ಹೌದು ಹೌದು.
ನೀ ಕೇಳಿರುವಂತ ಪ್ರಶ್ನೆ ಉತ್ತರ ಬಿಡಗಡೆ ಆತು.
ಒಂದು ನಮ್ಮನು ಮತ್ತೆ ಈ ಗಂಡಸರು ಆಗ್ಯಾವಲ್ಲ, ಇವರು ಮುಖ ಯಾರಲ್ಲ ಹೆಂಗ್ ಮಾಡಕ್ಕೆ?
ಹಾ, ಇವರು ಯಾಕೆ ಕಪ್ಪಾಗ್ಯಾವತ್ತೇನು ನೋಡ್ರಿ.
ಹಾ ನೋಡ್ರಿ, ಮತ್ತೆ ಗಣಪತಿ ಹಲ್ಲು ಮುರಿದ ಐತಿ.
ಈಗ ಒಂದಗದ ನಮ್ಮ ಸರಸ್ವತಿದಾತು ಲಕ್ಷ್ಮೀದಾತು ನಾವು ಹೇಳಿದೆವು.
ಹಾ ಹೆಂಗ್ರಿ? ಹೌದ
ಮತ್ತೆ ನಿಮ್ಮ ಗಣಪತಿದ ಹೇಳತ್ತಿದಿ, ಗಣಪತಿ ಭಾಳ ದೊಡ್ಡವ ಅಂತ ಹೇಳಿ.
ಹೌದಲ್ಲ.
ಇವ್ರೇನು ಸುದ್ದುಳವದಾನ?
ಇವರು ಸುದ್ದ ಇಲ್ರಿ.
ಒಂದು ಹಲ್ಲು ಹೋಗೈತಿ, ಒಂದು ವಾರಿ ಕ್ವಾರಿ ಮುಕ್ಕಾಗೈತಿ.
ಹೌದು, ಗಣಪತಿದ ಇವನು ಬರುದಿಲ್ಲ.
ಮ ಇವ್ ಹೆಂಗ ಚಾಜಕ್ ಬಂದ ಏನು ಮಾಡಿದೆ? ಕ್ವಾರಿ ಹಲ್ಲಲ್ಲೇ ತಗೊಂಡ.
ಹಾ
ನಮಸ್ಕಾರ ಎಚ್ಚ ಕಮಿಟಿ ಅವ್ರಿಗೆ.
ಹಾ ನಮಸ್ಕಾರ ರೀ ಭಜನೆ ಮಾಸ್ತರ್ಗಳು.
ಅದಕ್ಕ ಅಲ್ಲ, ಸ್ವತಃ ನಿಮ್ಮ ಗಣಪತಿದ ಒಂದು ಕ್ವಾರಿ ಹಲ್ಲಿ ಹೋಗೈತಿ.
ಮತ್ತೇನಾಯ್ತ್ರಿ? ಏ ಹೋಗಿತ್ರಲ್ಲ.
ಏನ್ ಯಾರ ಕೈಯಾಗ ನೀನ ಕೊಟ್ಟದ್ಯೋ, ಯಾರ ಕೈಯಾಗ ಬಡದು ಮುರ್ಕೊಂಡದ್ಯೋ, ಯಾ ನನ್ನ ಅದರಲ್ಲಿ ಏನಾಗಿ ಉಳ್ದೈತೆ ಸದ್ದ ಈಗ.
ಹಾ ಹೌದ. ಬೇಕರಲ್ಲ ಕಲಿಬಿದ ಒಳಗೆ ಏನಾಗಿ ಉಳ್ದೈತಿ?
ಮತ್ತ ವೀರಭದ್ರ
ಹಾ
ಯಾವ ದಕ್ಷ ಬ್ರಹ್ಮನ ವಧ ಮಾಡ್ಲಕ್ ಹೋಗುವಂತ ಟೈಮ್ದೊಳಗ
ಏನೈತಿವ?
ಸರಸ್ವತಿ ಲಕ್ಷ್ಮಿ ಅಟ್ಟ ಅಡ್ಡ ಬಂದಿಲ್ಲ, ಅಗ್ನಿದೇವ ಸೂರ್ಯದೇವ ಅಡ್ಡ ಬಂದಾರ.
ಹೌದು. ಇವರು ಇಬ್ರು ಬಂದಾರ.
ಅಗ್ನಿದೇವನ ಹಿಡಿದ ನಾಲಿಗೆ ಕಿತ್ತಿ ಒಗದಾನ, ಸೂರ್ಯದೇವೊಂದು ವಾದ ಹಲ್ಲು ಮುರಿದಾನ.
ಹೌದ್. ಮುರುಘಾನ.
ಇವೇನಾಗಿ ಉಳ್ದಾವ ಧರಣಿ ಮ್ಯಾಗ ಸದಾ ಈಗ ಬರ್ಬೇಕಲ್ಲ ಚಾಜ ಕೌಬಿ
ಹಾ, ಏನಾಗಿ ಉಳ್ದಾಗಿ ಈ ಸೂರ್ಯನ ಮಾಸ್ತರ್ ಕೇಳ್ರಿ.
ಇವಂಗ ಅವನು ಕೇಳ್ರ ಬಿರಿ ಐತಿ.
ಹಾ, ಮತ್ತ ಬ್ರಾಹ್ಮಣ ಶಿರಾನು ಹೋಗೈತಿ.
ಹಾ, ಅದಕ್ಕೆ ಇರ್ಲಿ.
ಯಾಕ್ರೋ ಇಂಥವ್ ಚಟ ಯಾಕ?
ಈಗೇನ್ ಹೇಳಾಕತ್ಯಾರಪ್ಪ, ಒಟ್ಟ ಒಟ್ಟ ಗಂಡ ದೇವ್ರ ದೊಡ್ಡದೈತಿ ಹೆಣ್ಣ ದೇವ್ರ ಕಮ್ಮಿ ಐತೈತಿ ಹೇಳತ್ಯಾರ.
ಏನಂತ್ರಿ? ಆ ಹೇಳ್ತಾನ, ಎಲ್ಲಿದಾನ?
ಹಂಗ್ಯಾಂಗ ಕಮ್ಮಿ ಆಗ್ತೈತಿ?
ಸಾಧ್ಯನೇ ಇಲ್ಲ.
ನಿಮ್ಮ ತೆತ್ತಿಸ್ ಕೋಟಿ ದೇವಾನ ದೇವತೆಯರ್ನೆಲ್ಲ ದೈತ್ರ ಹೊಡಿಲಾಕ ಬೆನ್ ಹತ್ತಿದಾಗ ಯಾವ ಗಂಡ ದೇವ್ರು ಹೋಗಿದ್ದೀವನ ಬಿಡಿಸ್ಕೊಲಾಕ?
ಹಾ, ಯಾವ ಹೊಗೆ ಇಲ್ಲ, ಸುಮ್ಮ ಕೂತಾವ.
ನಮ್ಮ ಹೆಣ್ಣು ದೇವ್ರು ಹೆಂಗಾಗೈತಿ ಏನಾಗೈತಿ ಹೇಳತ್ತನ ಕೇಳು.
ಹೇಳವ ನಡಿಲಿ.
ಇದು ಹೊಲದ ಗಂಡ ದೇವ್ರ ದೊಡ್ಡ.